800 ರೂಪಾಯಿ, 800, 800, 800, 800, 800, 800 ರೂಪಾಯಿ, 800 ರೂಪಾಯಿ, 800, 850, ಐವತ್ತು, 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 850, ಐವತ್ತು, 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 850 ರೂಪಾಯಿ, 850 ರೂಪಾಯಿ, 850 ರೂಪಾಯಿ, 850 ರೂಪಾಯಿ, 850 ರೂಪಾಯಿ, 12 ರೂಪಾಯಿ, 850, 850, 870, 70, 70, 70, 70, 75, 900 ರೂಪಾಯಿ, 900, 900, 900.
ಅಣ್ಣ, 600 ರೂಪಾಯಿ ಒಂದೇ ಬಿಟ್ಟು.
600 ರೂಪಾಯಿ, 625 ರೂಪಾಯಿ, 650 ರೂಪಾಯಿ, 650 ರೂಪಾಯಿ, 650 ರೂಪಾಯಿ, 60 ರೂಪಾಯಿ, 660 ರೂಪಾಯಿ,
25. 50 ರೂಪಾಯಿ. ಸುಟ್ಟು ಮಾಡ್ಬೇಕಪ್ಪ.
70 ರೂಪಾಯಿ, 670 ರೂಪಾಯಿ, 680 ರೂಪಾಯಿ, 680, MWR, 680, 80, 650, 700 ರೂಪಾಯಿ, 700 ರೂಪಾಯಿ, 700, 725 ರೂಪಾಯಿ, 720, 70, 70, 70, 70, 70 ರೂಪಾಯಿ, 720, 750 ರೂಪಾಯಿ, 750, 750, 750, ಐವತ್ತು, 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 750 ರೂಪಾಯಿ, 750, 750, 700, 770 ರೂಪಾಯಿ, 770 ರೂಪಾಯಿ, 770, 70, 70, 70 ರೂಪಾಯಿ, 775 ರೂಪಾಯಿ, 775, 800, 800 ರೂಪಾಯಿ, 800, 800 ರೂಪಾಯಿ, 800, 800, 800, 800, 800, 800.
ಸುಟ್ಟು ಮಾಡಕ್ಕಾಗಲ್ಲ.
ಆಯ್ತು. 800 ರೂಪಾಯಿ. என்ன தம்பி? 800 ರೂಪಾಯಿ, 800, 800, 800, 800 ರೂಪಾಯಿ, 800, 800. எழுதுறமண்ணா? 800 ರೂಪಾಯಿ, 800, 800. ಕಮ್ಮಿನಾ ರೇಟು? 800, 800, 800. ಮೂರು ಸರ್. 550, 600 ರೂಪಾಯಿ, 600 ರೂಪಾಯಿ. 600 ರೂಪಾಯಿ, 600, 600 ರೂಪಾಯಿ, 620 ರೂಪಾಯಿ, 620 ರೂಪಾಯಿ, 620 ರೂಪಾಯಿ, 625, 625, 625. 650 ರೂಪಾಯಿ, 650 ರೂಪಾಯಿ, 670 ರೂಪಾಯಿ, 670, 70, 70, 70, 70, 700, 700, 700 ರೂಪಾಯಿ. ಪಾರ್ಟಿ ಅಮ್ಮ. 700.
ಮಲಗ್ರೆ ಮೊನ್ನೆ ಎಲ್ಲ 1011 ಮಾರೋದು. ಇವತ್ತು ಮಾರ್ಕೆಟ್ ಚಲೋ ಇದೆ ನೋಡಿ. ಇನ್ನ ರೇಟ್ 700 ರೂಪಾಯಿ, 700, 700. ಪದೇ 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 ರೂಪಾಯಿ. 750 ರೂಪಾಯಿ. 700. ಕಲರ್ 700 ರೂಪಾಯಿ. 750, 50, 50, 50, 50, 50, 50, 50, 50 ರೂಪಾಯಿ. 760, 60, 60, 60, 60, 60, 60, 60 ರೂಪಾಯಿ. 770 ರೂಪಾಯಿ. 775. ಎದೆಲ್ಲ ಪಡ್ಕೋ. 775.
எல்லாம் போட்டுக்கோ, எல்லாம் போட்டுக்கோ.
ಎದು ಇಲ್ಲ ಪೋ.
ஆச்சு, எழுது. ஃபுல்லா எழுது. சரி.
720, 20, 20, 20, 20, 20, 20, 20, 20 ರೂಪಾಯಿ. 720 ರೂಪಾಯಿ. 720, 20, 20, 20.
கலர் இல்ல.
720 ರೂಪಾಯಿ. 720, 20, 20, 20, 20, 20, 20 ರೂಪಾಯಿ. 720 ರೂಪಾಯಿ. 725. 725. 720 ರೂಪಾಯಿ. 730 ರೂಪಾಯಿ. 730, 30, 30, 30, 30 ರೂಪಾಯಿ. 50 ರೂಪಾಯಿ. 750. ಮೂರು ಸರ್. ಬೇಡ ಸುಡೆ ಅಮ್ಮ, ಅಮ್ಮ. ಆಂಟಿ.
என்ன கிரிக்கெட் மட்டும் அடிக்கிற மாதிரி அடிக்கிறீங்க?
700 ರೂಪಾಯಿ. 700 ರೂಪಾಯಿ. 700, 700, 700 ರೂಪಾಯಿ. 700. 700 ರೂಪಾಯಿ. 700 ರೂಪಾಯಿ. 700, 700 ರೂಪಾಯಿ. 700. ತಮ್ಮ ಭೀಮಾಶಂಕರ್. 700 ರೂಪಾಯಿ. 700, 700.
94.
700. 600 ರೂಪಾಯಿ.
ಅದು ಯಾವ್ದು ತೋರಿಸಿ?
620, 20, 20, 50, 50, 50, 50, 50, 50, 50, 50, 50, 50 ರೂಪಾಯಿ.
ಇದು ಐಡಿಯಾ ತಂದು ಫೋನ್.
650 ರೂಪಾಯಿ.
எத்தனை வரல பாரு, நான் அது ரெண்டாவது ஐடியா எத்தனை வரல?
650, 50. 600.
305 லாட் எங்க இருக்கு?
ರೂಪಾಯಿ. 600. 620, 20. ನಮಸ್ತೆ ತಮ್ಮ. 620, 20, 20, 20 ರೂಪಾಯಿ. 620 ರೂಪಾಯಿ. 600 ಆಯ್ತಮ್ಮ. 650 ರೂಪಾಯಿ. 650, 50, 50, 50, 50, 50, 50. 650 ರೂಪಾಯಿ. 670, 70, 70, 70. 670, 70, 70, 70, 70 ರೂಪಾಯಿ. 700 ರೂಪಾಯಿ. 700, 700, 700. 650 ರೂಪಾಯಿ. 650. 700 ರೂಪಾಯಿ. 700 ರೂಪಾಯಿ. 700, 700. 700 ರೂಪಾಯಿ.
ಅಣ್ಣ, ಅಣ್ಣ, ಸುಂದರ್ನಾ?
ಬರ್ಕತ್ತೊಂದು 700 ರೂಪಾಯಿ, 700 ರೂಪಾಯಿ, 700, 700 ರೂಪಾಯಿ, 700, 700, 700.
ಸರಿ, ಸರಿ.
700 ರೂಪಾಯಿ, 700, 700, 700, ಕುಡಿಬಾ. 700, 700 ರೂಪಾಯಿ, 700, ಮೂರು.
ಬಿಡಿ, ಸೂಪರ್ ಬಿಡಿ.
700 ರೂಪಾಯಿ, 700, 700 ರೂಪಾಯಿ, 700, 700, 700 ರೂಪಾಯಿ, 700, 700 ರೂಪಾಯಿ. ಕೊಡಿ. ದೇವ, ದೇವ, ಯಾರ್ದು? ನಿಮ್ದು 650 ರೂಪಾಯಿ, 650, ಐವತ್ತು, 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 675 ರೂಪಾಯಿ, 670 ರೂಪಾಯಿ, 670, 70, 70, 70 ರೂಪಾಯಿ, 700, 700, 700, ಮೂರು ಸಲ. 600 ರೂಪಾಯಿ, 600, 600, 600, 600 ರೂಪಾಯಿ, 625, 650 ರೂಪಾಯಿ, 675, 700 ರೂಪಾಯಿ, 700, ನಮ್ಮ 700 ರೂಪಾಯಿ, 700, 700 ರೂಪಾಯಿ, 700, 700, 700.
65.
ಮೂರು ಸರ್. 50 ರೂಪಾಯಿ, 550, 600 ರೂಪಾಯಿ, 600, 650 ರೂಪಾಯಿ, 650 ರೂಪಾಯಿ, 650, ಐವತ್ತು, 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 670, 70, 70, 70, 70, 70 ರೂಪಾಯಿ, 700 ರೂಪಾಯಿ.
இங்க வந்துரு மாமா.
700 ರೂಪಾಯಿ, 700, வெங்காயம் கட்டிடுமா அது? 700 ರೂಪಾಯಿ, 700 ರೂಪಾಯಿ, 700, 700. இரு, இரு, கோபி, நான் வர்ற வரைக்கும் கொட்டாது. 700 ರೂಪಾಯಿ, 650.